ಆತ್ಮೀಯರೇ ನಮಸ್ಕಾರ. ನಾನು doctor Chakrayogi Guruji, Chakrayoga foundation, J P Nagar, Bengaluru. ವಿಶೇಷವಾಗಿ ಈ ಒಂದು ಕಾರ್ಯಾಗಾರದಲ್ಲಿ ನಿಮಗೆ ನಿಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಒಂದು ನಾಲ್ಕು ಮಾತಾಡ್ತಾ ಇದ್ದೀನಿ. ಅದೇನೆಂದರೆ, ನಿಮ್ಮ ಮಕ್ಕಳಿಗೆ ಮದುವೆ ಆಗಬೇಕು. ಎಲ್ಲರಿಗೂ ಅದು ಪ್ರಶ್ನೆ ಇರುತ್ತಲ್ವ, ಮಕ್ಕಳಿಗೆ ಮದುವೆ ಆಗಬೇಕು, ಮಗನಿಗೆ ಒಂದು ಹೆಣ್ಣು ಸಿಗಬೇಕು, ಮಗಳಿಗೆ ಒಂದು ಗಂಡು ಸಿಗಬೇಕು. ಇದಕ್ಕೆ ಪೂರಕವಾಗಿ ಇವತ್ತಿನ ಸಂದರ್ಭದಲ್ಲಿ ಹಲವಾರು ಸಮಸ್ಯೆಗಳು ಉಂಟಾಗ್ತದೆ. ಎಷ್ಟೋ ಹೆಣ್ಣು ನೋಡ್ತೀವಿ, ಎಷ್ಟೋ ಗಂಡುಗಳು ನೋಡ್ತೀವಿ, ಯಾವುದು ಕೂಡು ಬರ್ತಾ ಇಲ್ಲ. ಒಂದು ಶಾಸ್ತ್ರದಲ್ಲಿ ಏರುಪೇರಾಗಿರ್ಬೋದು, ಇನ್ನೊಂದು ಬೇರೆ ಬೇರೆ ಕಾರಣಗಳಿಂದ ಅವರು ಮಾಡುವ ಕೆಲಸ ಜಾಬುಗಳಿಂದ ತೊಂದರೆ ಆಗ್ತಾ ಇರುತ್ತೆ. ಇದನ್ನು ಸರಿ ಹೊಂದಿಸ್ಕೊಳ್ಳೋದು ಹೇಗೆ ಸಾಧ್ಯ? ನಿಮ್ಮ ಮಕ್ಕಳ ಭವಿಷ್ಯವನ್ನು ರೂಪಿಸಲಿಕ್ಕೆ ಆ ಮಕ್ಕಳ ಒಂದು ಅಂತರಂಗದಲ್ಲಿ ಏಳು ಶಕ್ತಿಗಳಿದೆ. ಆ ಶಕ್ತಿಗಳು ಮುಖ್ಯವಾಗಿ ಒಂದು ಚಕ್ರ ಇದೆ, ಸ್ವಾಧಿಷ್ಠಾನ ಅಂತ. ಆ ಸೆಕ್ಸ್ ಚಕ್ರ ಪಾಸಿಟಿವ್ ಇರಬೇಕು. ಆ ಸೆಕ್ಸ್ ಚಕ್ರ ಪಾಸಿಟಿವ್ ಇದ್ದರೆ ಆ ಮಕ್ಕಳ ಭವಿಷ್ಯ ಸುಂದರವಾದ ಹೆಣ್ಣಿಗೆ ಒಂದು ಗಂಡು ಸಿಗುತ್ತೆ, ಗಂಡಿಗೆ ಒಂದು ಹೆಣ್ಣು ಸಿಗುತ್ತೆ. ಅದನ್ನು ಹೇಗೆ ಸರಿಪಡಿಸ್ಕೋಬೇಕು, ಹೇಗೆ ಆ ಎನರ್ಜಿ ಇದೆ ಅಂತ ಚೆಕ್ ಮಾಡಿಕೊಂಡ್ರೆ ಆ ಮಕ್ಕಳಿಗೆ ಸುಂದರವಾದ ಶ್ರೇಷ್ಠವಾದ ವರ ಮತ್ತು ವಧು ಸಿಕ್ಕೇ ಸಿಗ್ತಾರೆ. ಹಾಗಾಗಿ ತಂದೆ ತಾಯಂದಿರು ಎಚ್ಚೆತ್ಕೋಬೇಕು, ನನ್ನ ಮಕ್ಕಳಿಗೆ ಯಾಕೆ ಮದುವೆ ಆಗ್ತಾ ಇಲ್ಲ, ಕಾರಣ ಏನು? ಒಂದು ಶಾಸ್ತ್ರದಲ್ಲಿ ಬರುವ ಏರುಪೇರುಗಳು, ಇನ್ನೊಂದು ಮನೋಶಾಸ್ತ್ರ ಅಂತ ಒಂದಿದೆ. ಆ ಮನೋಶಾಸ್ತ್ರದಲ್ಲಿ ಏರುಪೇರಾಯ್ತಂದರೆ ಮಕ್ಕಳಿಗೆ ಸರಿಯಾದ ಸಮಯಕ್ಕೆ ಮದುವೆ ಆಗೋದಿಲ್ಲ, ಮಗನಿಗೆ ಸರಿಯಾದ ಸಮಯಕ್ಕೆ ವಧು ಸಿಗೋದಿಲ್ಲ. ಅದಕ್ಕೆ ಕಾರಣ ಏನಂದರೆ ಆ ಸ್ವಾಧಿಷ್ಠಾನ ಚಕ್ರ, ಎರಡನೇ ಚಕ್ರ ನೆಗೆಟಿವಿಂದ ಬ್ಲಾಕ್ ಆಗಿರುತ್ತೆ. ಆ ಬ್ಲಾಕ್ ಆಗಿರುವಂಥ ನೆಗೆಟಿವ್ ಎನರ್ಜಿಯನ್ನು ರಿಮೂವ್ ಮಾಡಿದ್ರೆ ಬೇಗ ಅವ್ರಿಗೆ ಮದುವೆ ಆಗುತ್ತೆ. ನಮ್ಮಲ್ಲಿ ಆ ಥರ ಸುಮಾರು ಜನ ಈ ಟೆಸ್ಟ್ ಮಾಡಿಕೊಂಡು ಎನರ್ಜಿ ಪಾಸಿಟಿವ್ ಮಾಡಿಕೊಂಡು ಆದಷ್ಟು ಬೇಗ ಮದುವೆನೂ ಆಗಿದ್ದಾರೆ ಮತ್ತು ಮಕ್ಕಳೂ ಆಗಿದೆ. ಹಾಗಾಗಿ ನೀವೆಲ್ಲ ತಂದೆ ತಾಯಂದಿರು ನಿಮ್ಮ ಮಕ್ಕಳಿಗೆ ಮದುವೆ ಯಾಕೆ ಆಗ್ತಾಯಿಲ್ಲ, ಯಾಕೆ ತಡ ಆಗ್ತಾಯಿದೆ, ಅಥವಾ ಮದುವೆ ಆದ ನಂತರ ಅವ್ರು ಯಾಕೆ ಸಾಮರಸ್ಯದಿಂದ ಇಲ್ಲ, ಮದುವೆ ಆದ ನಂತರ ಮಕ್ಕಳು ಯಾಕೆ ಆಗ್ತಾಯಿಲ್ಲ ಮಕ್ಕಳಿಗೆ, ಇವೆಲ್ಲದಕ್ಕೂ ಕಾರಣ ಆ ಒಳಗಡೆ ಇರುವಂಥ ಒಂದು ಅಡ್ಡಿ ಆತಂಕಗಳು ಅವ್ರನ್ನ ಕಾಡ್ತಾ ಇರುತ್ತೆ, ಅವ್ರು ಮುಂದುವರಿಲಿಕ್ಕೆ ತೊಂದರೆ ಕೊಡ್ತಾ ಇರುತ್ತೆ, ಅವ್ರ ಸಾಮರಸ್ಯದಲ್ಲಿ ಕಲಹ ಆಗ್ತಾ ಇರುತ್ತೆ, ಬೇಗ ಬೇಗ ಸಮಸ್ಯೆಗಳು ಬಂದು ಡೈವರ್ಸ್ ಲೆವೆಲ್ವರೆಗೂ ಹೋಗ್ತಾರೆ. ಅದಕ್ಕೆ ಕಾರಣ ಏನಂದರೆ ಅಂತರಂಗದಲ್ಲಿರುವ ಆ ಸಮಸ್ಯೆಗಳು. ಅದು ಇಲ್ಲಿದೆ, ಸೊಂಟದ ಭಾಗದಿಂದ ಮೇಲ್ಭಾಗದಲ್ಲಿ ಸ್ವಾಧಿಷ್ಠಾನ ಚಕ್ರ ಅಂತ ಇದೆ. ಆ ಚಕ್ರದಲ್ಲಿ ನೆಗೆಟಿವ್ ಎನರ್ಜಿ ಇರುತ್ತೆ. ಆ ಎನರ್ಜಿನ ಕ್ಲೀನ್ ಮಾಡಿಕೊಂಡು ಹೀಲ್ ಮಾಡಿಕೊಂಡು ಪಾಸಿಟಿವ್ ಮಾಡಿಕೊಂಡ್ರೆ ಅವ್ರು ಯಾವತ್ತೂ ಸಮಸ್ಯೆಗಳಲ್ಲಿ ಸಿಗಾಕೊಳ್ಳಲ್ಲ. ಗಂಡ ಹೆಂಡತಿ ನೂರಾರು ವರ್ಷ ಚೆನ್ನಾಗಿರ್ತಾರೆ. ಮದುವೆ ಆಗ್ಬೇಕಾದ್ರೆ ಹುಡುಗನಿಗೆ ಒಳ್ಳೆ ಬೇಗ ಹುಡುಗಿ ಸಿಗ್ತಾರೆ, ಹುಡುಗಿಗೆ ಹುಡುಗ ಸಿಗ್ತಾರೆ. ಅದಕ್ಕೆ ಕಾರಣ ಏನಂದರೆ ಆ ನೆಗೆಟಿವ್ ಎನರ್ಜಿನ ನೀವು ಶುದ್ಧೀಕರಣ ಮಾಡ್ಕೋಬೇಕು, ಪಾಸಿಟಿವ್ ಮಾಡಿ. ತುಂಬ ಸುಲಭವಾದ ವಿಚಾರ, ನೀವೆಲ್ಲ ಕಲ್ತ್ಕೊಳ್ಳಿ, ನಿಮ್ಮ ಮಕ್ಕಳಿಗೆ ಕಲಿಸ್ಕೊಡಿ. ಕುಟುಂಬ ಸಮೇತರಾಗಿ ನಮ್ಮಲ್ಲಿ ಬಂದು ಆನೇಕಲ್ಲು, ಮೈಸೂರಲ್ಲಿ ಸುಮಾರು ಕಡೆ ಈ ಥರ ಅಭ್ಯಾಸ ಮಾಡಿಕೊಂಡು ಅವ್ರ ಕುಟುಂಬ ಚೆನ್ನಾಗಿದೆ. ಮದುವೆ ಆದಮೇಲೆ ಗಂಡ ಹೆಂಡತಿ ಸುಖಮಯವಾಗಿದ್ದಾರೆ. ಅದಕ್ಕೆ ಮುಂಚಿತವಾಗಿ ಈ ಮದುವೆ, ಈ ಹೆಣ್ಣು ಗಂಡನ ಹುಡುಕೋ ಮುಂಚಿತವಾಗಿ ನಿಮ್ಮ ಮಕ್ಕಳ ಎನರ್ಜಿನ ಚೆಕ್ ಮಾಡ್ಕೊಳ್ಳಿ. ಅಥವಾ ಅಲ್ಲಿ ಕೂಡು ಬಂದ್ರೂ, ಮದುವೆ ಸಂದರ್ಭ ಕೂಡು ಬಂದು ಎಲ್ಲ ಎಂಗೇಜ್ಮೆಂಟ್ ಎಲ್ಲ ಆಗಿ ರೆಡಿ ಆಯಿತು ಅಂದ್ರೂ ಆ ಸಮಯದಲ್ಲೂ ನಿಮ್ಮ ಮಕ್ಕಳಿಗೊಂದು ಈ ಅಭ್ಯಾಸವನ್ನು ಮಾಡಿ ಚಕ್ರ ಜಾಗೃತಿ ಮಾಡಿಸಿ. ಆದ್ದರಿಂದ ಜೀವನವೇ ಜಾಗೃತಿ ಆಗುತ್ತೆ. ಅವರು ನೂರಾರು ವರ್ಷ ಚೆನ್ನಾಗಿರ್ತಾರೆ, ಮಧ್ಯದಲ್ಲಿ ಯಾವುದೇ ಕಾರಣಕ್ಕೂ ನೆಗೆಟಿವಲ್ಲಿ ಸಿಗಾಕೊಳ್ಳಲ್ಲ. ಏನಂದರೆ ನಾವು ಹೇಳುವಂಥ ಕೆಲವು ವಿಚಾರಗಳನ್ನು ಫಾಲೋ ಮಾಡಿಕೊಂಡ್ರೆ ಸಾಕು, ತುಂಬ ಸುಲಭದ ವಿಚಾರ. ಹಾಗಾಗಿ ನಿಮ್ಮ ಮಕ್ಕಳಿಗೆ ಮದುವೆ ಆಗಬೇಕು, ಅಂತಂದರೆ ನೀವು ಈ ಅಭ್ಯಾಸವನ್ನು ಮಾಡಿದ್ರೆ ಖಂಡಿತ ಅವರು ಶುಭ ಫಲಗಳನ್ನು ಪಡ್ಕೊಂಡೇ ಪಡ್ಕೊಳ್ತಾರೆ. ಹಾಗಾಗಿ ಬನ್ನಿ, ಇದರ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಂದರೆ ನಿಮ್ಮ ಮಕ್ಕಳ ಫೋಟೋ ನಮಗೆ ಕಳಿಸ್ಕೊಡಿ. ಯಾವ ಹುಡುಗ ಯಾವ ಹುಡುಗಿಗೆ ಸೂಟ್ ಆಗ್ತಾರೆ ನಿಮಗೆ ಪರ್ಸೆಂಟೇಜ್ ಸಮೇತ ಹೇಳ್ಬಿಡ್ತೀವಿ. ಈ ಹುಡುಗನಿಗೆ ಇಷ್ಟು ಪರ್ಸೆಂಟೇಜ್ ಇದೆ ಎನರ್ಜಿ, ಈ ಹುಡುಗಿ ಈ ಹುಡುಗಿಗೆ ಸೆಟ್ ಆಗ್ತಾರೆ, ಈ ಹುಡುಗನಿಗೆ ಈ ಹುಡುಗಿ ಸೆಟ್ ಆಗ್ತಾರೆ ಅಂತ ನಾನು ರಿಸಲ್ಟ್ ಹೇಳ್ಬೋದು. ಹಾಗಾಗಿ ಬನ್ನಿ, ಇದರ ಬಗ್ಗೆ ಪರೀಕ್ಷೆ ಮಾಡ್ಕೊಳ್ಳಿ. ನಿಮ್ಮ ಮನೆಯ ಫೋಟೋನ ಕಳಿಸ್ಕೊಡಿ, ನಿಮ್ಮ ಫೋಟೋವನ್ನು ಕಳಿಸ್ಕೊಡಿ. ಎಲ್ಲರೂ ಪಾಸಿಟಿವ್ ಆಗಿದ್ದಾಗ ನೀವು ಜ್ಯೋತಿಷ್ಯ ಶಾಸ್ತ್ರವನ್ನು ನೋಡಿದ ನಂತರನೂ ಸಹ ಕೆಲವು ಅಡಚಣೆಗಳಾಗ್ತಾ ಇರುತ್ತೆ. ಅದಕ್ಕೆ ಮನೋಶಾಸ್ತ್ರ ಕಾರಣವಾಗಿರುತ್ತೆ. ಆ ಮನೋಶಾಸ್ತ್ರವನ್ನು ಮೀರುವಂಥ ಶಕ್ತಿ ನಾನು ನಿಮಗೆ ಹೇಳ್ಕೊಡ್ತೀವಿ. ಆ ಮನೋಶಾಸ್ತ್ರದಲ್ಲಿ ಗೆದ್ದಂಥ ವ್ಯಕ್ತಿ ಆ ಕುಟುಂಬದಲ್ಲಿ ನೂರಾರು ವರ್ಷ ಚೆನ್ನಾಗಿ ಬಾಳ್ಬೋದು. ಅದು ಹೇಗಿದೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದನ್ನು ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಕುಟುಂಬದ ಶಕ್ತಿ, ನಿಮ್ಮ ಮಕ್ಕಳ ಭವಿಷ್ಯದ ಶಕ್ತಿಯನ್ನು ಚೆಕ್ ಮಾಡಿಕೊಂಡಾಗ ನೀವು ಆದಷ್ಟು ಶುಭ ಲಗ್ನದಲ್ಲಿ, ಶುಭ ಸಮಯದಲ್ಲಿ, ಒಳ್ಳೆಯ ಸಮಯಕ್ಕೆ ನಿಮ್ಮ ಮಕ್ಕಳು ಮದುವೆ ಮಾಡ್ಬೋದು. ಯಾವುದೇ ರೀತಿಯ ಅಡಚಣೆಗಳು ಬರೋದಿಲ್ಲ. ಎಂಥ ವಿಘ್ನಗಳಿದ್ದರೂ ನಿವಾರಣೆ ಮಾಡಿ, ಆ ಶುದ್ಧೀಕರಣವನ್ನು ಮಾಡಿ ಉಪ್ಪಿನ ಮೂಲಕ ಮತ್ತು ಅರೋಮಾ ಹೀಲಿಂಗ್ ಮೂಲಕ ಹಲವಾರು ಹೀಲಿಂಗ್ಸ್ ಇದೆ, ಅದೆಲ್ಲ ನಿವಾರಣೆ ಮಾಡಿ ನಿಮಗೆ ಸುಭದ್ರವಾದ ಮದುವೆ ವಿವಾಹ ಕಾರ್ಯವನ್ನು ಮಾಡಿಕೊಳ್ಳಿಕ್ಕೆ ಈ ಒಂದು ಚಕ್ರ ಜಾಗೃತಿ, ಜೀವನ ಜಾಗೃತಿಯನ್ನು ನಿಮಗೆ ಹೇಳ್ಕೊಡ್ತೀವಿ. ಹಾಗೆ ನಿಮ್ಮ ಮಕ್ಕಳ ಭವಿಷ್ಯವನ್ನು ನೀವು ರೂಪಿಸ್ಬೋದು. ಒಳ್ಳೆಯ ಸುಂದರವಾದ ಸಂಸಾರವನ್ನು ಅವ್ರು ನಡೆಸ್ಕೊಂಡು ಹೋಗಲಿಕ್ಕೆ ಸಾಧ್ಯತೆ ಇದೆ. ಬನ್ನಿ, ಈ ವಿಷಯವಾಗಿ ಹೆಚ್ಚಿನ ಮಾಹಿತಿ ನಿಮಗೆ ಬೇಕಂದರೆ ಕೆಳಗೆ ಬರುತ್ತಿರುವ ನಂಬರ್ಗೆ ಕಾಲ್ ಮಾಡಿ, ಅಪಾಯಿಂಟ್ಮೆಂಟ್ ತೊಗೊಂಡು ಭೇಟಿ ಮಾಡಿ. ನಿಮ್ಮೆಲ್ಲರಿಗೂ ನಿಮ್ಮ ಮಕ್ಕಳ ಭವಿಷ್ಯವನ್ನು ಸುಂದರವಾಗಿ ರೂಪಿಸಲಿಕ್ಕೆ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಧನ್ಯವಾದಗಳು ವೀಕ್ಷಿಸಿದ್ದಕ್ಕೆ. ನಮಸ್ಕಾರ.